ಬೇಕೇ ಬೇಕು, ತೊಲಗಲಿ ತೊಲಗಲಿ.
ಕೊಡ್ಬೇಕನ್ನುವಂಥ ನೆಲೆಯಲ್ಲಿ ಹೋರಾಟದ ದಿಕ್ಕು ದಶೆಗಳನ್ನ ಒಗ್ಗಟ್ಟಾಗಿ ಹೋಗುವ ದೃಷ್ಟಿಯಿಂದ ಭಾರತೀಯ ಜನತಾ ಪಕ್ಷದ ನಿಲುವನ್ನು ಸ್ಪಷ್ಟ ಮಾಡಿಸ್ಲಿಕ್ಕೋಸ್ಕರ ನಾವು ನಿಂತಿದ್ದೇವೆ. ಉದ್ದೇಶ ಏನ್ ಕೇಳಿದ್ರೆ ಕೊನೆಗೆ ರೈತರಿಗೆ ನ್ಯಾಯ ಮಾಡ್ತಾ ಇರೋದು ಯಾರು ಕೇಳಿದ್ರೆ ಎಲ್ಲಾ ರೈತರು. ಇವತ್ತಿನ ನೇತೃತ್ವ ಯಾರು ಕೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾ ಸಂಘಟನೆ. ಹಾಗೆ ಅರ್ಥ ಮಾಡ್ಕೋಬೇಕಂತ ಕೇಳಿದ್ರೆ, ಯಾರೋ ಒಬ್ಬ ಬಾವಿ ಬಿದ್ದಿರ್ತಾರೆ, ಒಂದು 50 ಜನ ಒಟ್ಟಾಗ್ತದೆ, ನೆಗೀಕಂತೇಳಿ ಹೇಳಿ, ಎಂತ ಕೇಳಿ ನೆಗೀಕಂತೇಳಿ ಜೀವ ಉಳಿಸ್ಕಂತೇಳಿ ಹೇಳಿ. ಆ ಅಷ್ಟೊತ್ತಿಗೆ 50 ಜನ ಒಟ್ಟಾತ್ ಕಣ್ಕೊಂಡು ಮತ್ತೆ 50 ಜನ ಹೇಳ್ತಾರೆ. ಈಗ ಮತ್ತೆ 50 ಜನ ಹೋಗಿ ಅಲ್ಲಿ ಬಿದ್ರು ಮತ್ತೆ 8 ಜನ ಬಾವಿ ಬೀಳಬೇಡ, ಚೂರು ದೂರ ನಿಂತ್ಕೊಂಬ ಅಂತೇಳಿ ಹೇಳಿ, ಅಥವಾ ಯಾರಿಗೆ ಅನುಭವ ಇತ್ತು ಅವ್ರು ಮಾತ್ರ ತೆಗೀನಿ ಅಂತೇಳಿ ಹೇಳಿವಾರೆ ಅವನ್ ಜೀವ ಉಳಿತು, ಉಳಿದಲ್ರು ಉಳಿತು. ನಮ್ಗೆ ಯಾರೋ ಕೇಳ್ತಾರೆ, ಅಲ್ಲಿ ಪ್ರತಿಭಟನೆ ಆತ ಇತ್ತಲ್ಲ, ಕುಂದ್ರ ನಿಮ್ದೆ ಅಂತ ಪ್ರತಿಭಟನೆ ಅಂತೇಳಿ ಕೇಂಬುದು ಇತ್ತು. ನಾನು ಹೇಳ್ತಾ ಇರೋದು ಜೀವ ಉಳಿಸುವಲ್ಲಿ ಹೋಗಿ ರಾಜಕೀಯ ಮಾಡೋಕಾಗ ಜೀವ ಉಳಿಸ್ಕೊಂಡ್ ಹೌದಲ್ಲ, ಹಾಗೆ ಅವ್ರು ಪ್ರತಿಭಟನೆ ಮಾಡ್ತಾ ಇರೋದು ನ್ಯಾಯ ಇದೆ, ನಮ್ದು ಅವ್ರಿಗೆ ಬೆಂಬಲ ಇದೆ. ನೀವು ಕಾಣೆ ನೀವು ಜೀವ ಹೋಗಿ ಅಂದ್ರೆ ಸುಮ್ಮನಿದ್ದೀರಿ ಕಾಣೆ ದೂರ ಅಂತೇಳಿ ಹೇಳೋದಕ್ಕೆ ನಾವೆಲ್ಲರೂ ಸಹಿತ ಇಲ್ಲ, ಅವ್ರು ಏನ್ ಜೀವ ಉಳಿಸ್ತಾ ಇದ್ದಾರೆ ಆ ಹೋರಾಟಕ್ಕೆ ನಾವು ಇದ್ದೇವೆ. ಫೈನಲಿ ಐಕ್ಯತೆ ಅಂತ ಪ್ರಾಮಾಣಿಕವಾಗಿ ಜೀವ ಉಳಿಸ್ತಾ ಇದಕ್ಕೆಲ್ಲ ತಲೆ ಬಿಸಿ ಮಾಡ್ತಾರೆ. ನಮಗೆ ಒಂದೇ ಕೆಲಸ, ಕೋರ್ಟಿಗೆ ಹೋಗ್ದ, ಲೀಗಲ್ ಫೈಟ್ ಮಾಡುದ, ಮಾಜಿ ಶಾಸಕರ ಹತ್ರ ಹೋಗ್ದ, ಶಾಸಕರ ಹತ್ರ ಹೋಗ್ದ, ಕಾಂಗ್ರೆಸ್ ಸಪೋರ್ಟ್ ತಕೊಂಡ, ಬಿಜೆಪಿ ಸಪೋರ್ಟ್ ತಕೊಂಡ. ಯಾಕೆ ಹೇಳಿ ಅವನ ಉದ್ದೇಶ ಅಂತ ಹೇಳಿ, ಅವನ ಉದ್ದೇಶ ಜೀವ ಉಳಿಸೋದು ಮಾಡ್ತಾ. ರಾಜಕೀಯ ಮಾಡೋದು ಎಂತ ಮಾಡ್ತಾ ಹೇಳಿ, ದೂರ ನಿಂತ್ಕೊಂಡ್ ಕಾಣಿ ಅವ್ನು ಸುಮ್ಮನೆ ನಿಂತ್ಕೊಂಡಿದ್ದ, ಇವ್ ಕಂತಿ ಹೊಯ್ಲಿ ಅಂತ ಕಾಯ್ತಿದ್ದ, ಅವ್ನು ಸಾಯಿಲಿ ಅಂತ ಕಾಯ್ತಿದ್ದ ಅಂತ. ನಾನು ಹೇಳ್ತಾ ಇರೋದು ಈ ಎಲ್ಲ ರಾಜಕೀಯದ ನಡುವೆ ಬಾಮೆ ಬಿದ್ದನ್ನು ಹುಡುಕ್ತಾ ಇದ್ದ, ಅವನ್ ಜೀವ ಹಾಪಕ್ಕಾಗ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ಇವತ್ತು ನಮ್ಮ ಪ್ರತಿಭಟನೆ ಅನ್ನುವಂಥದ್ದು ಪಟ್ಟಣ ಪಂಚಾಯತ್ನ ಗ್ರಾಮ ಪ್ರದೇಶ, ಪಟ್ಟಣ ಪಂಚಾಯತ್ನ ಅವ್ಯವಸ್ಥೆ ಜೊತೆಗೆ ಇಡೀ ಕ್ಷೇತ್ರದಲ್ಲಿ 94C ಮತ್ತು ಬಗರ್ ಹುಕುಂ ಅನ್ನುವಂಥದ್ದಕ್ಕೆ ಕುಮ್ಕಿಗೆ ಹಗೌ ರೈಟ್ಸ್ ಕೊಡ್ತಾ ಇಲ್ಲ. ಇತ್ತೀಚೆಗೆ ಹಿಂದೆಲ್ಲ ಇದನ್ನೆಲ್ಲ ಕೊಟ್ಟರೆ ಮುಗಿದೋಗ್ತಿತ್ತು. ನಮ್ದೀಗ ಮುಂದಿನ ಹಂತ ಅನ್ನುವಂಥದ್ದು, ನಾವ್ಯಾರು ಸುಳ್ಯದಿಂದ ಹಿರಿಯರೊಬ್ಬರನ್ನು ಕರೆಸಿದ್ದೇವೆ, ಅವರು ಪಟ್ಟಣ ಪಂಚಾಯತ್ ಇರಲಿ ಮತ್ತೊಂದು.
ಅಥವಾ ಪುರಸಭೆ ಕೈಕೊಳ್ಳುವ ಒಮ್ಮತದ ನಿರ್ಣಯವನ್ನು ತೆಗೆದುಕೊಂಡಿತ್ತು. ಆವಾಗ ನಮಗೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಲ್ಲ, ಇದರಿಂದ ಆಗುವ ತೊಂದರೆಗಳ ಬಗ್ಗೆ ಅರಿವಿಲ್ಲ. ಈ ಸಂದರ್ಭದಲ್ಲಿ ಅದು ಯಾರು ತಪ್ಪು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಾವು ಇನ್ನು ಪಟ್ಟಣ ಪಂಚಾಯತ್ ಕಂಡವರಲ್ಲ, ಅದರ ಸುಖ ಕಷ್ಟ ಗೊತ್ತಿದ್ದವರಲ್ಲ, ರೈತರಿಗೆ ಆಗುವ ಅನ್ಯಾಯದ ಬಗ್ಗೆ ಅರಿವಿಲ್ಲ. ಈ ಸಂದರ್ಭದಲ್ಲಿ ಆ ತೀರ್ಮಾನ ಆಗಿತ್ತು. ಅದೇ ಸ್ವಲ್ಪ ದಿವಸದಲ್ಲಿ ನಮಗೆ ಒಂದೊಂದೇ ತೊಂದರೆಗಳು ಬರಲಿಕ್ಕೆ ಸಾಧ್ಯವಾಯಿತು. ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡಿ ಒಂದು ಚರ್ಚೆ ಮಾಡಲಿಕ್ಕೆ ಅಂತ ನಮ್ಮ ಕೊಡಾಡಿ ವನದುರ್ಗ ಪರಮೇಶ್ವರಿ ದೇವಸ್ಥಾನದಲ್ಲಿ ಒಂದು ದೊಡ್ಡ ಸಭೆಯನ್ನು ಕರೆದಿತ್ತು. ಈ ಸಭೆಗೆ ನಮ್ಮ ಪಟ್ಟಣ ಅಥವಾ ಪಂಚಾಯತ್ ರಾಜ್ ವ್ಯವಸ್ಥೆಯ ಕಾನೂನನ್ನು ಅರಿತವರಾದಂತಹ ಕುಂದಾಪುರದ ವಕೀಲರಾದ ಟಿ.ವಿ. ಶೆಟ್ಟರ್ ಅವರು ಹಾಗೂ ನಮ್ಮ ಅರುಣ್ ಕುಮಾರ್ ಶಿವಲಿಂಗ ಅವರ ಅಣ್ಣನಾದ ನಮ್ಮ ಹೈಕೋರ್ಟ್ ಅಲ್ಲಿ ಪ್ರಾಕ್ಟೀಸ್ ಮಾಡುವಂತಹ ವಸಂತ ಕುಮಾರ್ ವಕೀಲರಾಗಿದ್ದರು ಅವರು, ಹಾಗೆ ನಮ್ಮ ಪಟ್ಟಣ ಪಂಚಾಯತ್ ಪ್ರದೇಶದಲ್ಲಿದ್ದಂತಹ ಕಾಂಗ್ರೆಸ್ ಪೀಠ ರೋಟರಿ ವಕೀಲರು ಹಾಗೆ ಮೋದಿ ಬಿಸಿ ವಕೀಲರು, ಈ ನಾಲ್ಕು ಜನರ ವಕೀಲರ ಸಮ್ಮುಖದಲ್ಲಿ ವನದುರ್ಗ ಪರಮೇಶ್ವರ ದೇವಸ್ಥಾನದ ಅರ್ಚಕರ ಸಮ್ಮುಖದಲ್ಲಿ ನಮ್ಮ ಹತ್ತಿರದ ಚರ್ಚಿನ ಫಾದರ್ಗಳ ಸಮ್ಮುಖದಲ್ಲಿ ನಾವು ಒಂದು ದೊಡ್ಡ ಸಭೆಯನ್ನು ಮಾಡಿದ್ದೇವೆ. ಆ ಸಭೆಯಲ್ಲಿ ನಮ್ಮ ಆತಂಕಗಳನ್ನು, ಸಮಸ್ಯೆಗಳನ್ನು ನಾವು ಹೇಳಿದ್ದೇವೆ. ಆದ್ರೆ ಅಲ್ಲಿ ಬಂದಂತ ಕೆಲವು ಅದರ ನಂತರ ನಾವು ಅಕ್ಟೋಬರ್ಗೆ ಒಂದು ಸಭೆ ನಡೆಸಿದ್ದೇವೆ. ಹಾಗೆ ಮುಂದಿನ ಹೋರಾಟ ಇದೇ ನಮ್ಮ ತಹಸೀಲ್ದಾರ್ ಆಫೀಸು ಮುಂದೆ DC ಆಫೀಸಿಗೆ ಹೋಗುವಂತಹ ಸಂದರ್ಭ, ಆ ಮುಹೂರ್ತ ಸಂದರ್ಭದಲ್ಲಿ ಒಬ್ಬರು ಬಂದು ನಮಗೆ ಬೆನ್ನು ಹತ್ತಿ ಆ ವ್ಯವಸ್ಥೆಯನ್ನು ತಂದು ಮಾಡಿದರು. ರೈತರಿಗೆ ನಿಮ್ಮ ಅವ್ರು ಹೇಳಿದ್ದೇನಂತ ಹೇಳಿದ್ರೆ, ಪಟ್ಟಣ ಪಂಚಾಯತ್ ಆದ್ರೆ ಈಗ ನಿಮಗೆ ಕೊಡುವಂತ ಆಶ್ರಯ ಮನೆ 1,20,000 ಇರ್ಬೋದು, ಅದು 5 ಲಕ್ಷ ಆಗ್ತದೆ. ಪಟ್ಟಣ ಪಂಚಾಯತ್ ಆದ್ರೆ ನಿಮ್ಮ 1940 57 ಅಕ್ರಮ ಸಕ್ರಮ ಯಾವುದು ನಿಲ್ಲುವುದಿಲ್ಲ, ಅದು ನಿರಂತರ ನಡೀತಾ ಇರ್ತದೆ ಅಂತ ಹೇಳಿದ್ರು. ಹಾಗೆ ನಮ್ಮ ಮಕ್ಕಳಿಗೆ ಗ್ರಾಮೀಣ ಪ್ರಭಾವ ತಪ್ಪುವುದಿಲ್ಲ ಅಂತ ಹೇಳಿದ್ರು. ಆದ್ರೆ ಏನಾಯ್ತು ಬಂಧುಗಳೇ, ಈ 5 ವರ್ಷದಲ್ಲಿ ನಾವು ಇದನ್ನೆಲ್ಲ ಅನುಭವಿಸಿದೆವು. ಪಟ್ಟಣ ಪಂಚಾಯತ್ ಆಗಿ ಪರಿವರ್ತನೆ ಆದ ನಂತರ ಒಂದೇ ಒಂದು 1940 53 57 ನಮ್ಮ ಗ್ರಾಮೀಣ ಗರ್ಭ ಹಾಗೆ ನಮ್ಮ ರಸ್ತೆಗಳ ಸಬಲೀಕರಣ ಯಾವುದು ಆಗ್ತಾ ಇಲ್ಲ. ಪಟ್ಟಣ ಪಂಚಾಯತ್ ಅಲ್ಲಿ ಬೆಂಗಳೂರಿಂದ ಕೋಟಿಗಟ್ಟಲೆ ಹಣ ಬರ್ತದೆ ಹೇಳಿದ್ರು. 5 ವರ್ಷ ಪಟ್ಟಣ ಪಂಚಾಯತ್ ನಮ್ಮ ಹಳ್ಳಿ ಭಾಗದಲ್ಲಿ ಏನು ಹಾಕಿದ್ರು ಅಂತ ಪಟ್ಟಣ ಪಂಚಾಯತ್ ಸಿಇಒ ಹತ್ರ ಕೇಳಿ. ನಮ್ಮ ಅನ್ಯಾಯ, ನಮ್ಮ ವಿರುದ್ಧ ಬಗ್ಗೆ ನಾವು ಆವತ್ತು ಹೋರಾಟ ಹೊರಟಾವಾಗ ಯಾರು ನಮಗೆ ಬೆನ್ನು ಹತ್ತಿದ್ರು ಅವರೇ ಪುನಃ ಬಂದು ಮೊನ್ನೆ ಹೇಳ್ತಾರೆ, ನೀವೀಗ ಪುನಃ ನಾಲ್ಕರಲ್ಲಿ ನಿಮ್ಮನ್ನು ಸ್ವರ್ಗಕ್ಕೆ ತಗೊಂಡು ಹೋಗ್ತೇವೆ, ಪಟ್ಟಣ ಪಂಚಾಯತ್ ಅಲ್ಲ ಪಂಚಾಯತ್ ಮಾಡ್ತೇವೆ ಅಂತ, ಅಥವಾ ನಮ್ಮ ಗ್ರಾಮೀಣ ಭಾಗವನ್ನು ಬಿಡ್ತೇವೆ ಅಂತ. ಆಗ್ತದ? ಯಾರು ಇದು ಅವರವರ ಸಂದರ್ಭಕ್ಕೆ ತಕ್ಕವಾಗಿ ಮಾತನಾಡಿ ನಮ್ಮ ಮುಕ್ತ ಜನ, ಬಡ ಜನ, ಬಡ ರೈತರು, ಕೃಷಿ ಕಾರ್ಮಿಕರು, ಮನೆ ಇಲ್ಲದ ನಿವಾಸಿಗಳಿಗೆ ಮೋಸ ಮಾಡುವಂತ ಮಾತುಗಳನ್ನು ಆಡಿ ನಮ್ಮ ಬಿಜೂರು ಹೊಳೆಯಿಂದ ನೋಡಿ, ನೀವು ಒಂದು ಸೂಕ್ಷ್ಮ ಕುಟುಂಬ ನೋಡಿ, 22 ಕಿಲೋಮೀಟರ್ ದೂರ ಪಟ್ಟಣ ಪಂಚಾಯತ್. ಒಂದು ಪಟ್ಟಣ ಪಂಚಾಯತ್ ವ್ಯಾಪ್ತಿಯೊಳಗೆ 20,000ಕ್ಕೂ ಮಿಕ್ಕಿ ಎಕರೆ ಮೀಸಲು ಅರಣ್ಯ. ಎಲ್ಲಾದ್ರೂ ಭಾರತದಲ್ಲಿ ಇಂತಹ ಒಂದು ಪಟ್ಟಣ ಪಂಚಾಯತ್ ಇರ್ಲಿಕ್ಕಿಲ್ಲ. ನಾವು ಅನುಭವಿಸ್ತಾ ಇದ್ದೇವೆ. ನಮ್ಮ ಮಕ್ಕಳಿಗೆ ಗ್ರಾಮೀಣ ಕ್ರಮಾಂಕ ಇಲ್ಲ. ನಮ್ಮ ಈ ಹಳ್ಳಿ ಭಾಗದಿಂದ ನಾವು ಇಲ್ಲಿ ಹೇಮರೆಯಿಂದ ಹಿಡಿದು ಹೊಸಲೆ ತನಕ 12 ಸರ್ಕಾರಿ ಶಾಲೆಗಳಿವೆ. ಈ ಶಾಲೆಗಳಲ್ಲಿ ಕಲಿಯುವಂತ 40ಕ್ಕೂ ಹೆಚ್ಚು ಪರ್ಸೆಂಟ್ ಜನ ST ವರ್ಗದವರು, ಉಳಿದವರು ಬಡವರು. ಇವರಿಗೆ ಗ್ರಾಮೀಣ ಕ್ರಮಾಂಕ ಇಲ್ಲ. ಆಯ್ತು, ಅದು ಹೋಗ್ಲಿ. ಮುಂದೆ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಂದು 10 ಸೆಣಸು, ಒಂದು 50 ಸೆಣಸು, 1 ಎಕರೆ ಜಾಗದಲ್ಲಿ ನಾವು ನಮ್ಮ ಅಜ್ಜ ಅಪ್ಪನ ಕಾಲದಿಂದ ಹಿಡಿದು ಮಾಡ್ಕೊಂಡು ಬಂದವರಿಗೆ ಕುಮ್ಕಿ ಹಕ್ಕಿಲ್ಲ, 57 ಇಲ್ಲ, 94C ಇಲ್ಲ. ನಮ್ಮ ಮಕ್ಕಳಿಗೆ ನಮ್ಮ ಮುಂದಿನ ಜೀವನದಲ್ಲಿ ಏನು ಬಿಟ್ಟುಕೊಂಡು ಹೋಗ್ಬೇಕು? ನೀವೇ ಹೇಳಿ ರೈತರೇ.
ಮುಂದುವರೆದ ಭಾಗ ಬಫರ್ ಝೋನ್, ಅವರಿಗೂ ಇದೇ ರೀತಿ ಉಪವಾಸ ಪಟ್ಟಣ ಪಂಚಾಯತ್ ಇದೆ, ಊಟನೂ ಇಲ್ಲ ಆಚೆ ಕಡೆಗೆ ಅನ್ನುವಂಥ ಪರಿಸ್ಥಿತಿ. ಸೊ ಆ ನೋವನ್ನ, ಅಲ್ಲಿನ ಪರಿಸ್ಥಿತಿಯನ್ನು ಪುಷ್ಪರಾಜ್ ಹೇಳ್ತಾರೆ.
ಇಡೀ ಬಿಜೂರು ಗ್ರಾಮ ಪಂಚಾಯತಿ ಎನ್ನುವಂಥದ್ದು ಬಫರ್ ಝೋನ್ ನಲ್ಲಿ ಬರ್ತದೆ. ಗೋಳಿಹೊಳೆ ಏಳ್ತಿ ಭಾಗ ಹಾಗೂ ಕಂಬದಕೋಣೆಯ ಕೆಲವು ಭಾಗ ಬಫರ್ ಝೋನ್ ನಲ್ಲಿ ಬರ್ತದೆ. ಅವೈಜ್ಞಾನಿಕ ಪಟ್ಟಣ ಪಂಚಾಯತಿನ ಗ್ರಾಮಾಂತರ ಭಾಗಗಳನ್ನ ಕೈ ಬಿಡಬೇಕು ಎನ್ನುವಂಥದ್ದನ್ನ ನಾವು ಸ್ವಲ್ಪ ಹೊರಗೆ ಬರಬೇಕು. ಯಾಕಂದ್ರೆ ಗ್ರಾಮಾಂತರ ಭಾಗಗಳನ್ನ ಕೈ ಬಿಡಲಿಕ್ಕೆ ಕಾನೂನಿನಲ್ಲಿ ಯಾವುದೇ ಅವಕಾಶ ಇಲ್ಲ. ಯಾವುದೇ ಪಡುವರಿ ಪಂಚಾಯತಿನ ಜೋಗೂರು, ಬೈಂದೂರು ಗ್ರಾಮದ ಗಂಗನಾಡು ಅಥವಾ ಎತ್ರೆ ಗ್ರಾಮದ ಆಲಂದೂರು ಇವುಗಳನ್ನ ಪುನಃ ವಿಂಗಡಣೆ ಮಾಡಿ ಮತ್ತೊಂದು ಪಂಚಾಯತ್ನನ್ನ ಸೃಷ್ಟಿ ಮಾಡಲಿಕ್ಕೆ ಕಾನೂನಿನಲ್ಲಿ ಯಾವುದೇ ಅವಕಾಶ ಇಲ್ಲ. ಇದೊಂದು ತಮ್ಮ ಗಮನದಲ್ಲಿ, ಯಾವುದೇ ಅವಕಾಶ ಇಲ್ಲ. ಕಂದಾಯ ಗ್ರಾಮಗಳನ್ನ ಮಾಡಿದ್ದು ಬ್ರಿಟಿಷರು. ಬ್ರಿಟಿಷರ ಕಾಲದಲ್ಲಿ ತಾಂಡ ಮತ್ತು ಹಟ್ಟಿ ಎನ್ನುವಂಥದ್ದು ಬಯಲುಸೀಮೆ ಪ್ರದೇಶಗಳಲ್ಲಿ ಇರುವಂಥದ್ದು. ಅಲ್ಲಿ ತಾಂಡ ಮತ್ತು ಹಟ್ಟಿಗಳು ಅಭಿವೃದ್ಧಿ ಆಗಲಿಲ್ಲ ಎನ್ನುವಂಥದ್ದು ಬಿಟ್ರೆ, ಅಲ್ಲಿ ಗ್ರಾಮಗಳನ್ನ ಮಾಡಿದ್ದಾರೆ ಬಿಟ್ರೆ, ನಾವು ಹೇಳುವುದೇನೆಂದ್ರೆ ಬೈಂದೂರು ಗ್ರಾಮ ಪಂಚಾಯತಿನ ಎತ್ರೆ, ಬೈಂದೂರು, ತಗ್ಗರ್ಸೆ, ಪಡುವರಿ ಇವೆಲ್ಲವನ್ನು ಪುನಃ ಗ್ರಾಮ ಪಂಚಾಯಿತಿ ಮಾಡಿ, ಪುನಃ ಗ್ರಾಮ ಪಂಚಾಯತಿ ಮಾಡಿ. ಕೈ ಬಿಡಿ ಕಾಲ್ ಬಿಡಿ ಯಾವುದೂ ಇಲ್ಲ, ಮಾಡ್ಲಿಕ್ಕೆ ಸಾಧ್ಯವೂ ಇಲ್ಲ. ನಗರಾಭಿವೃದ್ಧಿ ಆಕ್ಟ್ನಲ್ಲಿ ಏನಿದೆ, 91, 92, 93, 94 C, 94 C ಅಂದ್ರೆ ಇದೆಲ್ಲ ಈ ಮೂರು ಯಾರು ಹೊಂದಿದ್ದಾರೆ ಅವರಿಗೆ ಸರ್ಕಾರ ಆದೇಶ ಮಾಡಲಿಕ್ಕಿರುವಂತಹ ವ್ಯವಸ್ಥೆ. ಪಟ್ಟಣ ಪಂಚಾಯತ್ ಆದ್ರೆ ಪಟ್ಟಣ ಪಂಚಾಯತ್ ವ್ಯಾಪ್ತಿ 3 ಕಿಲೋಮೀಟರ್ ಬಫರ್ ಝೋನ್, ಪುರಸಭೆ ಆದ್ರೆ 5 ಕಿಲೋಮೀಟರ್ ಬಫರ್ ಝೋನ್, ನಗರಸಭೆ ಆದ್ರೆ 8 ಕಿಲೋಮೀಟರ್ ಬಫರ್ ಝೋನ್ ನಲ್ಲಿ ಯಾವುದೇ ನಿಮ್ಮ 94C ಅಕ್ರಮ ಸಕ್ರಮ 57 ತಿದ್ದುಪಡಿ 124 ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನಿಮಗೆ ಬೈಂದೂರಿಗ ಮಾತ್ರ ಏನಾರು ಆದೇಶ ಮಾಡಿದ್ರೆ ನಮ್ಮ ರಾಜ್ಯದ ಮತ್ತೊಬ್ಬ ಯಾರೋ ಕೋರ್ಟಿಗೆ ಹೋಗ್ತಾನೆ. ಆದ್ರಿಂದ ಮೂರೂ ಗ್ರಾಮಗಳನ್ನ ಗ್ರಾಮ ಪಂಚಾಯತ್ ಮಾಡಬೇಕು. ಪಟ್ಟಣ ಪಂಚಾಯತ್ನಿಂದ ಗ್ರಾಮಾಂತರವನ್ನ ಕೈ ಬಿಡುವುದಲ್ಲ, ಮೂರನ್ನೂ ಗ್ರಾಮ ಪಂಚಾಯತ್ ಮಾಡಬೇಕು. 94ರಲ್ಲಿ ನಮ್ಮ ಪಕ್ಷದ ಶಾಸಕರಾದ IM Jayaram Shetty ಅವರು, ಜನತಾದಳ ಸರ್ಕಾರ, ಆವಾಗ ಇಲ್ಲಿಯ ರಾಜೇಂದ್ರನ್ ಮತ್ತಿತರವರು ಸೇರಿ ಕಾರಿಕಟ್ಟಿ ಭಾವನ ಶೆಟ್ಟಿ ಅವರ ಬಳಿ ಈಗ ಹೇಳ್ತಾವ, ಎಲ್ಲ ಗ್ರಾಮಕ್ಕೂ ನೀವು ಅಕ್ರಮ ಸಕ್ರಮ ಕೊಡ್ತೀರಿ. ಆವಾಗ ಬೈಂದೂರು ಪಟ್ಟಣ ಪಂಚಾಯತ್ ಅಲ್ಲ, ಬೈಂದೂರು ಪುರಸಭೆ, ಬೈಂದೂರು ಎತ್ರೆ ತಗ್ಗಸ್ ಪುರಸಭೆ, ಪಡವರಿ ಇಲ್ಲ, ಪಡವರಿ ಪಟ್ಟಣ ಪಂಚಾಯತ್ ಆಗಿದೆ. 94ರಲ್ಲಿ ಯಾವುದೇ ಮೇಲ್ ಇಲ್ಲ, ವಾಟ್ಸಾಪ್ ಇಲ್ಲ, ಯಾವುದೇ ಆನ್ಲೈನ್ ಏನಿಲ್ಲ. AK Subbaiah ಎನ್ನುವಂತ ಎಸಿಗೆ IM Jayaram ಶೆಟ್ಟರು ಬಿಜೆಪಿಯ ಶಾಸಕರು ಅಪ್ಪಣ್ಣ ಹೆಗಡೆ ಅವರ ಹತ್ರ ಚರ್ಚಿಸಿ, ದಳ ಸರ್ಕಾರ ಇರುವಾಗ AK Subbaiah ಎನ್ನುವಂತ ಎಸಿ ಅವರ ಹತ್ರ ಮಾತಾಡಿ ಈ ಭಾಗದ ರೈತರನ್ನೆಲ್ಲ ಒಗ್ಗೂಡಿಸಿ 3 ತಿಂಗಳಲ್ಲಿ, ಮಾನ್ಯ ಶಾಸಕರೇ, 3 ತಿಂಗಳಲ್ಲಿ ಬೈಂದೂರು ಪುರಸಭೆ ಎನ್ನುವಂತದ್ದು 3 ಗ್ರಾಮ ಪಂಚಾಯತ್ ಆಗಿದೆ. ಈಗ ಆನ್ಲೈನ್ ಇದೆ. ಸರ್ಕಾರದ ಕಡೆ ಇರುವ ಮಾಜಿ ಶಾಸಕರು ಈಗಾಗಲೇ ಶಾಸಕರು ಬಹಿರಂಗವಾಗಿ ಪ್ರತಿಭಟನೆ ಅಥವಾ ಈ ಮನವಿ ಇದಕ್ಕೆಲ್ಲ ಅವರು ಆಲೋಚನೆ ಮಾಡಿರಲಿಲ್ಲ. ಆದ್ರೆ ಶಾಸಕರು, ಸಂಸದರು ನಮ್ಮ ಈ ಪಟ್ಟಣ ಪಂಚಾಯತ್ ಏನಾಗಬೇಕು, ದೀಪಾ ಚೋಳನ್ ಎನ್ನುವಂತ IAS ಅಧಿಕಾರಿಯನ್ನ ಭೇಟಿ ಮಾಡಿ ಏನೆಲ್ಲ ಆಗ್ಬೇಕು, ನಮ್ಮ ಗ್ರಾಮಾಂತರಕ್ಕೆ ಏನೆಲ್ಲ ತೊಂದರೆ ಆಗ್ತದೆ ಎನ್ನುವಂಥದ್ದನ್ನ ಸವಿವರವಾಗಿ ಅವರ ಹತ್ರ ಚರ್ಚೆ ಮಾಡಿದ್ದಾರೆ. ದೀಪಾ ಚೋಳನ್ ಎನ್ನುವಂತಹ ಅಧಿಕಾರಿ ಕೂಡ ಶಾಸಕರು ಮತ್ತು ಸಂಸದರ ಹತ್ರ ನಿಮ್ಮ ಅಭಿಪ್ರಾಯವನ್ನ ನಮಗೆ ಕಳಿಸಿ ನಾವು ಸರ್ಕಾರಕ್ಕೆ ತಿಳಿಸುತ್ತೇವೆ. ಇದು ಈ ಎಲ್ಲ ಪ್ರತಿಭಟನೆಗಳ ಮೊದಲೇ ಶಾಸಕರು ಈ ಎಲ್ಲ ಪ್ರತಿಭಟನೆಕ್ಕಿಂತ ಮೊದಲೇ ದೀಪಾ ಚೋಳನ್ ಅವರನ್ನ ಮಾತನಾಡಿ ಇದರ ಬಗ್ಗೆ ಎಲ್ಲ ಚರ್ಚಿಸಿದ್ದಾರೆ. ಹಾಗಾಗಿ ಬಂಧುಗಳೇ, ನಾವು ಅವೈಜ್ಞಾನಿಕ ಗ್ರಾಮಾಂತರ ಪ್ರದೇಶಗಳನ್ನ ಕೈ ಬಿಡಬೇಕು ಎನ್ನುವಂಥದ್ದನ್ನ ಕೈ ಬಿಟ್ಟು 3 ಗ್ರಾಮ ಪಂಚಾಯತ್ ಆಗಬೇಕು. 3 ಗ್ರಾಮ ಪಂಚಾಯತ್ ಆಗದೇ ಇದ್ರೆ, ನೀವು ಗ್ರಾಮಾಂತರದ ಕೈ ಬಿಟ್ರೆ ನಾವು ಶಿರೂರ್ನವರು, ಬಿಜೂರ್ನವರು, ಉಪ್ಪುಂದವರು ಸೇವ್ ಆಗ್ತೇವೆ. ನೀವು ಬಫರ್ ಝೋನಲ್ಲಿ ಬರ್ತೀರಿ, ನೀವು ಗ್ರಾಮಾಂತರದವರು ಬಫರ್ ಝೋನಲ್ಲಿ ಬರ್ತೀರಿ. ಹಾಗಾಗಿ ತಾವೆಲ್ಲರೂ ಒಂದೇ ಮನಸ್ಥಿತಿ, 3 ಗ್ರಾಮ ಪಂಚಾಯತ್ ಮಾಡಿ ನಾವೆಲ್ಲರೂ ಅಭಿವೃದ್ಧಿ ಆದ್ಮೇಲೆ.